ಡ್ರೀಮ್ ಕ್ಯಾಚರ್ಸ್ ಈವೆಂಟ್ಸ್ ಹಾಗೂ ಮ್ಯಾಂಗ್ಳೂರ್ಸ್ ಗಾಟ್ ಟ್ಯಾಲೆಂಟ್ ಡೈರೆಕ್ಟರ್ ಹಾಗೂ ಕ್ಯೂರೇಟರ್. ಸೊ ಸತತವಾಗಿ ಸಕ್ಸಸ್ ಗೆದ್ದು ಲಾಸ್ಟ್ ಸೀಸನ್ ತ್ರೀ ತನಕ, ಈಗ ನಾವು ಸೀಸನ್ ಫೋರ್ ಇಟ್ಕೊಂಡು ಬಂದಿದ್ದೇವೆ ನಿಮ್ಮ ಎದುರು. ಸೊ ನನ್ನ ಜೊತೆಯಲ್ಲಿ ಇವತ್ತು ನಮ್ಮ ಮಧ್ಯದಲ್ಲಿ ನಮ್ಮ ಟೈಟಲ್ ಸ್ಪಾನ್ಸರ್ ಬಾನ್ ಮಸಾಲ ಇವರ ಕಡೆಯಿಂದ ರೆನಿಶಾ ಡಿಸಲ್ವ ಇದ್ದಾರೆ ಹಾಗೂ ನಮ್ಮ ಟ್ರಾವೆಲ್ ಪಾರ್ಟ್ನರ್ ಕಾರವಾರ ಟ್ರಾವೆಲ್ಸ್ ಇವರ ಕಡೆಯಿಂದ ಶಾಹೀನ್ ಸಿದ್ದಿಕಿ ಅವರು ಬಂದಿದ್ದಾರೆ ಹಾಗೂ ನಮ್ಮ ತಂಡದಿಂದ ಪ್ರಜ್ವಲ್ ಎನ್ ಟಿ ಅವರು ಸೇರ್ಕೊಂಡಿದ್ದಾರೆ ಹಾಗೂ ನಮ್ಮ ಸೋಷಿಯಲ್ ಮೀಡಿಯಾ ಪಾರ್ಟ್ನರ್ ಮ್ಯಾಂಗ್ಳೂರ್ ಮೇರಿ ಜಾನ್ ಕಡೆಯಿಂದ ವಸೀಮ್ ಅವರು ಇಲ್ಲಿದ್ದಾರೆ. ಸೊ ಸೀಸನ್ ಫೋರಲ್ಲಿ ಪಾರ್ಟಿಸಿಪೇಟ್ ಮಾಡುವವರು, ಭಾಗವಹಿಸೋರು ಸಿಕ್ಸ್ಟೀನ್ ಇಯರ್ಸ್ ಆ್ಯಂಡ್ ಅಬೌವ್ ಇರಬೇಕು. So sixteen years and above ಅಂತ ಹೇಳಿದರೆ ಅಪ್ಪರ್ ಏಜ್ ಲಿಮಿಟ್ ಇಲ್ಲ. ಇವನ್ ಸೀನಿಯರ್ ಸಿಟಿಸನ್ಸ್ ಕೂಡ ಬಂದು ಪಾರ್ಟಿಸಿಪೇಟ್ ಮಾಡ್ಬೋದು. ಸೋಲೋ ಆಗಿರಲಿ, ಡುಯೆಟ್ ಆಗಿರಲಿ, ಗ್ರೂಪ್ ಎಂಟ್ರಿ ಆಗಿರಲಿ, ಯಾವ ಟ್ಯಾಲೆಂಟ್ ಬೇಕಾದರೂ ಪರ್ಫಾರ್ಮ್ ಮಾಡ್ಬೋದು. ಸಿಂಗಿಂಗ್, ಡ್ಯಾನ್ಸಿಂಗ್, ಆ್ಯಕ್ಟಿಂಗ್ ಇರಲಿ, ಮಿಮಿಕ್ರಿ, ತಂಡದಲ್ಲಿ ಬಂದು ಗ್ರೂಪ್ ಡ್ಯಾನ್ಸ್, ಕ್ಲಾಸಿಕಲ್ ಡ್ಯಾನ್ಸ್ ಅಥವಾ ಜಗ್ಲಿಂಗ್ ಇರಲಿ, ಮೆಜಿಷಿಯನ್ಸ್ ಯಾರು ಬಂದು ಯಾವ ಥರದ ಟ್ಯಾಲೆಂಟ್ ಬೇಕಾದರೂ ನಮ್ಮ ವೇದಿಕೆ ಮೇಲೆ ಆ, ಇದೊಂದು ಪ್ಲ್ಯಾಟ್ಫಾರ್ಮ್ ನಾವು ಕೊಡ್ತಾ ಇರೋದು ಅವರಿಗೆ. ಯಾವ ಟ್ಯಾಲೆಂಟ್ ಬೇಕಾದರೂ ಅವರು ಶೋಕೇಸ್ ಮಾಡ್ಬೋದು. ಪ್ರತಿಯೊಂದು ಎಂಟ್ರಿಯನ್ನು ನಾವು ತುಂಬ ಹೃದಯಪೂರ್ವಕವಾಗಿ ಆಕ್ಸೆಪ್ಟ್ ಮಾಡ್ತಾ ಇದ್ದೇವೆ. ಸೊ ಈಗಂತ ನಮ್ಮದು ಆಲ್ಮೋಸ್ಟ್ ಒನ್ ತಿಂಗಳಾಯಿತು, ಆನ್ ಸೈಟ್ ಮತ್ತು ಆಫ್ ಸೈಟ್ ಎರಡೂ ಮಾರ್ಕೆಟಿಂಗ್ ತುಂಬ ಅಗ್ರೆಸಿವ್ಲಿ ನಡೀತಾ ಇದೆ. ನಮ್ಮ ಸೋಷಿಯಲ್ ಮೀಡಿಯಾ ಟೀಮ್ ಮ್ಯಾಂಗ್ಳೂರ್ ಮೇರಿ ಜಾನ್ ಹಾಗೂ ಆನ್ ಸೈಟ್ ಮಾರ್ಕೆಟಿಂಗ್ ಪ್ರತಿಯೊಂದು ನಾವು ಪಬ್ಲಿಕ್ ಈವೆಂಟ್ಸ್ ಹಾಗೂ ಪ್ರತಿಯೊಂದು ಸ್ಕೂಲ್, ಕಾಲೇಜಸ್, ಇನ್ಸ್ಟಿಟ್ಯೂಷನ್ಸ್ ಇವೆಲ್ಲ ಕವರ್ ಮಾಡ್ತಾ ಇದ್ದೇವೆ. ಸೊ ನಮ್ಮ first round of auditions sixteen November twenty twenty five, ಅದು ಬರುವ ಆದಿತ್ಯವಾರ ಫಿಜಾ ಬೈ ನೆಕ್ಸಸ್ ಮಾಲಲ್ಲಿ ನಡೆಯಲಿದೆ. ಸೊ ಲೆವೆನ್ ಓ ಕ್ಲಾಕಿಗೆ ಇನಾಗ್ರಲ್ ಸೆರೆಮನಿ, ಅದರ ನಂತರ ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಷನ್ ಅಂತ ಹೇಳಿ ನಾವು ಒಂದು ಸ್ಪೆಷಲಿ ಏಬಲ್ಡ್ ಮಕ್ಕಳಿಗೋಸ್ಕರ ಆ, ಒಂದು ಕಾರ್ಯಕ್ರಮ ಇಟ್ಟಿದ್ದೇವೆ, ಅವರೊಟ್ಟಿಗೆ ಸ್ವಲ್ಪ ಸೆಲೆಬ್ರೇಟ್ ಮಾಡುವ ಅಂತ ಹೇಳಿ ಚಿಲ್ಡ್ರನ್ಸ್ ಡೇ. ಅದು ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ತನಕ ನಡೀಲಿಕ್ಕಿದೆ. ಅದರ ನಂತರ ಮಧ್ಯಾಹ್ನದ ಟೈಮಲ್ಲಿ ತ್ರೀ ಥರ್ಟಿಯಿಂದ ಇಟ್ಕೊಂಡು ಸೆವೆನ್ ಥರ್ಟಿ ತನಕ ಸಿಕ್ಸ್ಟೀನ್ ನವೆಂಬರಿಗೆ ನಮ್ಮ ಆಡಿಷನ್ಸ್, ಫಸ್ಟ್ ಆಡಿಷನ್ಸ್ ನಡೀತಾ ಇದೆ ಫಿಜಾ ಬೈ ನೆಕ್ಸಸ್ ಮಾಲಲ್ಲಿ. ಸೊ ಹಾಗೆಯೇ ಸೆಕೆಂಡ್ ಆಡಿಷನ್ಸ್ ನಮ್ಮದು ಮೂವತ್ತನೇ ತಾರೀಕಿಗೆ, ಮೂವತ್ತು ನವೆಂಬರ್ ಭಾನುವಾರಕ್ಕೆ ಸಿಟಿ ಸೆಂಟ್ರಲ್ ಮಾಲಲ್ಲಿ ಮೂರುವರೆಯಿಂದ ಏಳುವರೆ ತನಕ ನಡೀತಾ ಇದೆ. ಸೊ ಇಲ್ಲಿ ಬಂದಂಥ ಎಲ್ಲ ನಮ್ಮ ಪಾರ್ಟಿಸಿಪೆಂಟ್ಸಿಗೆ ನಾವು ಮೆಡಲ್ಸ್ ಹಾಗೂ ಸರ್ಟಿಫಿಕೇಟ್ ಆಫ್ ಪಾರ್ಟಿಸಿಪೇಷನ್ಸ್ ಕೊಡ್ತಾ ಇದ್ದೇವೆ. ಅವರ ಪಾರ್ಟಿಸಿಪೇಷನ್ ಒಂದು ಎಕ್ನಾಲೆಜ್ಮೆಂಟ್ ಮಾಡಿ ಹಾಗೂ ಅವರ ಟ್ಯಾಲೆಂಟ್ ಅವರು ಶೋಕೇಸ್ ಮಾಡಿದ ಒಂದು ಎಫರ್ಟ್ಸಿಗೋಸ್ಕರ ಅವರ ಮೊರಾಲ್ ಒಂದು ಬೂಸ್ಟ್ ಮಾಡುವ ಅಂತ ಹೇಳಿ medals and certificates will be provided to all our participants season ಫೋರಲ್ಲಿ.
ಹಾಗೆಯೇ ನಮ್ಮ ಗ್ರ್ಯಾಂಡ್ ಫಿನಾಲೆ ಸಂಡೇ ಭಾನುವಾರ eighteen January twenty twenty six town ಹಾಲಲ್ಲಿ
In my world of cinema, all I had was a dream and where I wanted to be, and the will to work hard for it, real hard. And who can understand this better than Rohan Corporation? After all, it has only taken them thirty years of hard work, passion, and dedication to have built success. Rohan Corporation India Private Limited, signature of trust.
ನಡೀಲಿಕ್ಕಿದೆ. So ಇದರ ಹೈಲೈಟ್ಸ್ ಏನಂತ ಹೇಳಿದರೆ, ಮೇನ್ ಆಗಿ top twenty to top twenty five selected finalist ಅನ್ನು ನಾವು ಗ್ರ್ಯಾಂಡ್ ಫಿನಾಲಿಗೆ ಕರಿತಾ ಇದ್ದೇವೆ. ಅದಲ್ಲದೆ ಹೈಲೈಟ್ಸ್ ಅಲ್ಲಿ ನಮ್ಮ ಇಂಟರ್ನ್ಯಾಷನಲ್ ವ್ಯೂವರ್ಸ್ ಚಾಯ್ಸ್, ಇದೊಂದು ಜಿ ಸಿ ಸಿ ಅಂದರೆ ಗಲ್ಫ್ ಕಂಟ್ರೀಸ್ ಯಾವುದೆಲ್ಲ ಇದೆ ಅವುಗೋಸ್ಕರ ನಾವು ಅವರ ಟ್ಯಾಲೆಂಟ್ಗೋಸ್ಕರ ನಾವು ಈ ಆನ್ಲೈನ್ ಪ್ಲಾಟ್ಫಾರ್ಮ್ ಕೊಡ್ತಾ ಇದ್ದೇವೆ. ಸೊ ಯಾರೆಲ್ಲ ಭಾಗವಹಿಸ್ತಾ ಇದ್ದಾರೆ ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ, ಅದರಿಂದ ಯಾರು ವಿನ್ನರ್ ಬರ್ತಾರೆ ಇಂಟರ್ನ್ಯಾಷನಲ್ ವ್ಯೂವರ್ಸ್ ಚಾಯ್ಸ್ ಅವಾರ್ಡಿಂದ, ಅವರನ್ನು ನಾವು ಗ್ರ್ಯಾಂಡ್ ಫಿನಾಲಿದಿಂದ ಇನ್ವೈಟ್ ಮಾಡಿ ಅವರನ್ನು ಫೆಲಿಸಿಟೇಟ್ ಮಾಡಿ rupees ten thousand will be straight away given as a cash prize ಈ ವಿನ್ನರಿಗೆ. ನಮ್ಮ winner Mangalore's Got Talent season four winning ಟೀಮಿಗೆ ಏನು ಸಿಗ್ತಾ ಇದೆ, ಅಂದರೆ ವಿನ್ನಿಂಗ್ ಇಂಡಿವಿಜುವಲ್ಗೆ ಏನು ಸಿಗ್ತಾ ಇದೆ? The winner will be receiving first prize fifty thousand cash prize straight away. Winner receives fifty thousand cash prize. Also ನಿಮ್ಗೆ ಎಲ್ರಿಗೂ ಗೊತ್ತಿದ್ದ ಹಾಗೆ ಎಸ್ ಎ ಪ್ರೊಡಕ್ಷನ್ಸ್ ಅಂತ ಹೇಳಿ ಅವರು ಕರುನಾಡೂಸ್ ಗಾಟ್ ಟ್ಯಾಲೆಂಟ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಆಲ್ ಓವರ್ ಕರ್ನಾಟಕ ಅವರ ಆಡಿಷನ್ಸ್ ನಡೀತಾ ಇದೆ. ಸೊ ಅವರಲ್ಲಿ ಇರುವ ರಾಕೇಶ್ ಪೂಜಾರಿ ಗೋಲ್ಡನ್ ಟಿಕೆಟ್ ಎಂಟ್ರಿ ಅಂತ ಹೇಳಿ ಒಂದಿದೆ. ಆ ಗೋಲ್ಡನ್ ಟಿಕೆಟ್ ಎಂಟ್ರಿ ಥ್ರೂ ನಮ್ಮ ವಿನ್ನರಿಗೆ ಡೈರೆಕ್ಟ್ಲಿ ಸೆಮಿಫೈನಲಿಸ್ಟ್ ಆಗಿ ಅವರು ಕರುನಾಡೂಸ್ ಗಾಟ್ ಟ್ಯಾಲೆಂಟ್ ಅಲ್ಲಿ ಎಂಟ್ರಿ ಕೊಡ್ತಾ ಇದ್ದಾರೆ. ಇದೊಂದು ಮ್ಯಾಂಗ್ಳೂರ್ಸ್ ಗಾಟ್ ಟ್ಯಾಲೆಂಟ್ ಇಂದ ಕರುನಾಡೂಸ್ ಗಾಟ್ ಟ್ಯಾಲೆಂಟ್ಗೆ ಬರುವಾಗ ವಿನ್ನರಿಗೆ ಒಂದು ಅತ್ಯುತ್ತಮವಾದ ಒಂದು ವೇದಿಕೆ ನಾವು ಪ್ರೊವೈಡ್ ಮಾಡ್ತಾ ಇದ್ದೇವೆ ಆಕ್ಚುಲಿ. ಅದಲ್ಲದೆ ಅವರಿಗೆ ಗಿಫ್ಟ್ ಹ್ಯಾಂಪರ್ಸ್, ಸರ್ಟಿಫಿಕೇಟ್ಸ್ ಮತ್ತೆ ಟ್ರೋಫೀಸ್ ಕೂಡ ಸಿಗ್ತದೆ. ಸೆಕೆಂಡ್ ಪ್ರೈಸ್ ಅಂದ್ರೆ ನಮ್ಮ ಫಸ್ಟ್ ರನ್ನರ್ ಅಪ್ಪಿಗೆ twenty five thousand cash prize ಹಾಗೂ second prize winner, third prize winner ಅಂದ್ರೆ ಸೆಕೆಂಡ್ ರನ್ನರ್ ಅಪ್ಪಿಗೆ ಫಿಫ್ಟೀನ್ ತೌಸಂಡ್ ಕ್ಯಾಶ್ ಪ್ರೈಸ್ ಕೊಡ್ತಾ ಇದ್ದೇವೆ. ಸೊ ಇವು ನಮ್ಮ ಹೈಲೈಟ್ಸ್ ವಿನ್ನರ್ಸ್ಗೋಸ್ಕರ ಗ್ರ್ಯಾಂಡ್ ಫಿನಾಲೆ ದಿನ. ಅದಲ್ಲದೆ ಗ್ರ್ಯಾಂಡ್ ಫಿನಾಲೆ ದಿನ ನಮ್ಮ ಮಂಗಳೂರಲ್ಲಿ ಯಾರೆಲ್ಲ fifteen years plus Mangalore cultural through ಅಥವಾ Mangalore cultural talent through, either they have to be in Mangalore or they have they have been out of Mangalore providing the cultural talent of Mangalore around the globe. ಅಂಥ ಒಂದು ಇಂಡಿವಿಜುವಲ್ಸ್ ಅಥವಾ ಗ್ರೂಪನ್ನು ನಾವು ಐಡೆಂಟಿಫೈ ಮಾಡಿ public opinion through, where ಆ social media partner will be playing a main role, ಅವರನ್ನು ನಾವು ಗ್ರ್ಯಾಂಡ್ ಫಿನಾಲಿ ದಿನ ಕರ್ಕೊಂಡು ಬಂದು ಇಂಡಿವಿಜುವಲಿ ಪ್ರತಿಯೊಬ್ಬರನ್ನು ಫೆಲಿಸಿಟೇಟ್ ಮಾಡುವ ಅಂತ ಹೇಳಿ ಅಂದ್ಕೊಂಡಿದ್ದೇವೆ. ಸೊ ನಿಮ್ಗೆಲ್ಲರ ಸಪೋರ್ಟ್ ಬೇಕು ಇದರಲ್ಲಿ. Definitely team work, team efforts ಅಥವಾ ಟೀಮ್ ವರ್ಕ್ ಇಲ್ಲದೆ ಡೆಫಿನೆಟ್ಲಿ ಯಾವುದೂ ಇವೆಂಟ್ ಸಕ್ಸಸ್ಫುಲ್ ಆಗಲಿಕ್ಕಿಲ್ಲ. ಸೊ ಇದರಲ್ಲಿ ನಿಮ್ಮದು ಕೂಡ ಈಕ್ವಲಿ ಪಾಲಾಗಿ ಬರಬೇಕು ಎಲ್ಲ ಪ್ರೆಸ್ ಅವರದಂತ ಹೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ. ಸೊ ನಮ್ಮ ಹೈಲೈಟ್ಸ್, ಗ್ರ್ಯಾಂಡ್ ಫಿನಾಲಿ ಹೈಲೈಟ್ಸ್ ಅಲ್ಲಿ ಲಾಸ್ಟ್ ಹೇಳಿಕ್ ಹೋದರೆ, ನಮ್ಮ ಫ್ಲೀ ಫಿಯೆಸ್ಟಾ ಇದು ಮ್ಯಾಂಗ್ಳೂರ್ಸ್ ಗಾಟ್ ಸೀಸನ್ ಫೋರ್ ಖಾಲಿ ಒಂದು ಕಾಂಪಿಟೇಷನ್ ವೇದಿಕೆ ಮಾತ್ರ ಅಲ್ಲ. ಈ ಸರ್ತಿ we are penetrating further into the Mangalore culture. ಹಾಗೂ ಯಾರೆಲ್ಲ ನಮ್ಮ ಆಂಟರ್ಪ್ರಿನರ್ಸ್ ಇದ್ದಾರೆ, ಯಾರೆಲ್ಲ ಬಿಸ್ನೆಸ್ ಮೆನ್, ಬಿಸ್ನೆಸ್ ವಿಮೆನ್ ಇದ್ದಾರೆ, ಅವರಿಗೂ ಒಂದು ಪ್ಲಾಟ್ಫಾರ್ಮ್ ಕೊಡುವ ಅಂತ ಹೇಳಿ Mangalore's Got Talent Flea Fiesta ಅಂತ ಹೇಳಿ ಟೌನ್ ಹಾಲಿನ ಮಿನಿ ಹಾಲಲ್ಲಿ ಅದೇ ದಿನ ನಡೆಸ್ತಾ ಇದ್ದೇವೆ, ಏಯ್ಟೀನ್ ಜಾನ್ವರಿ ಟ್ವೆಂಟಿ ಟ್ವೆಂಟಿ ಸಿಕ್ಸಿಗೆ. ಸೊ ಗ್ರ್ಯಾಂಡ್ ಫಿನಾಲಿ ನಮ್ಮ ಮೇನ್ ಟೌನ್ ಹಾಲಲ್ಲಿ ನಡೀತಾ ಇರೋದು, ಮಿನಿ ಹಾಲಲ್ಲಿ ಫ್ಲೀ ಫಿಯೆಸ್ಟಾ ನಡೀತಿದೆ. ಸೊ ಅಲ್ಲಿ ನೀವು ನಮ್ಮ ಸ್ಪಾನ್ಸರ್ಸ್, ಪಾರ್ಟ್ನರ್ಸ್ ಅವರ ಕಿಯಾಸ್ಕ್ ಮತ್ತು ಕೌಂಟರ್ ಅಲ್ಲದೆ at least fifty to sixty brands ಬೇರೆ ಮಂಗಳೂರಿಂದ, ಇನ್ ಆ್ಯಂಡ್ ಅರೌಂಡ್ ಮ್ಯಾಂಗ್ಳೂರಿಂದ ಬರುವವರು ಇದ್ದಾರೆ. So you will find a mix of talent, culture and the business people in Mangalore's Got Talent season four.